ಅಣ್ಣ, ನಿಮ್ಮ ಹೆಸರು ಏನಣ್ಣ?
ಶಫಿ.
ಶಫಿ.
ಹಾಂ.
ಅಣ್ಣ, ಯಾವ ಊರಣ್ಣ ನಿಮ್ಮದು?
ಮಿರ್ಜಾಪುರ್.
ಮಿರ್ಜಾಪುರ.
ಹಾಂ, ರಾಯಚೂರು.
ಆ, ತಾಲೂಕಾ? ರಾಯಚೂರು. ಡಿಸ್ಟಿಕ್?
ರಾಯಚೂರು.
ರಾಯಚೂರು. ಅಣ್ಣ, ಇದು German Organics ಅಂತ ಮ ಎಣ್ಣೆ ಎಣ್ಣೆ ಕೊಟ್ಟಿದ್ದೀವಿ, ಎ- ಆ, ಎಣ್ಣೆ ಕೊಟ್ಟಿದ್ದೀವಿ.
ಹಾಂ.
ಅದು ಏನು ಏನು ಕೆಲಸ ಮಾಡಿದೆ ಅಣ್ಣ ಅದು ಮೆಣಸಿನ್ಕಾಯಿಗೆ?
ಇದು ಮೆಣಸಿನಕಾಯಿ ತ್ರಿಪ್ಸು, ಚಿಗುರು, ಮುದುರು ಎಲ್ಲ ಹೋಗ್ಯದ ನೋಡಪ್ಪ.
ಹಾಂ. ಹಾಂ.
ಇದು ಆರು ದಿವಸ ಐದು ದಿವಸ ಆಯಿತು ಹೊಡೆದು.
ಹಾಂ.
ಐದು ದಿವ್ಸ ಕೆಲಸ ಮಾಡ್ಯದ.
ಹಾಂ.
ಮತ್ತು ಇನ್ನು ಯಾರನ್ನ ನೋಡ್ದು ಹೊಡ್ಬೋದು.
ಅಣ್ಣ, ಎ- ಎ-
ಕ್ಯಾಂಪ್ನಾಗ ತಂದಿದ್ವಿ, ಕಿಸಾನ್ ಆಗ್ರ.
ಎಲ್ಲಿ ಎಲ್ಲಿ ತ ಎಲ್ಲಿ ತಂದಿದ್ವು ಅಣ್ಣ?
ಕ್ಯಾಂಪ್ನಾಗ.
ಕಾಂಗ್ನಾವ.
ಹಾಂ, ಕಿಸಾನ್ ಆಗ್ರ ಸೆಂಟ್ರ್.
ಏದು ಕಿಸಾನ್ ಕಿಸಾನ್ ಅಗ್ರಿ ಸೆಂಟರ್. ಅದು ಕೆ- ಅಶೋಕ್ ಸರ್ ಅಂತ ತಗೊಂತೀವಿ.
ಅಶೋಕ್ ಸರ್, ಹಾಂ, ಅಲ್ಲೇ ಕ್ಯಾಂಪ್ನಾಗ.
ಅದೇ. ಆ, ಇದು ಏ- ಏನೇನು ಏನೇನು ಹೋಗಿದೆ ಅಣ್ಣ ಇದು?
ಇದು ತ್ರಿಪ್ಸ್ ಹೋಗ್ಯದ, ಆಮೇಲೆ ಚಿಗುರು ಬಂದದ.
ಹಾಂ. ಹಾಂ.
ಇದು ಟೋಟಲ್ ಕೆಲಸ ಮಾಡ್ತದ ಅಂತ ಅಂದೀವಿ ನೋಡು.
ಹ್ಞೂ.
ಈಗಂದರೆ ಚಲೋ ಮಾಡ್ಯದ.
ಹಾಂ.
ಇನ್ನು ಯಾರನ್ನ ನೋಡಿಕೊಂಡು ತರ್ಬೋದು, ಹೊಲ ನೋಡಿ ಮೇಲೆ ಎಲ್ಲ ತರ್ಬೋದು.
ಹಾಂ. ಹೊಲ ಹೊಲ ನೋಡ್ಮೇಲೆ ತ- ತರ್ಬೋದು. ಅಣ್ಣ, ಏನೇನು ಸ- ಸ್ವಲ್ಪ ತೋರ್ ತೋರಿಸ್ಬಿಡೋಣ. ಏ ಏದು ಹೊಲ ತೋರಿಸ್ಬಿಡೋಣ, ಏನೇನು ಹೋಗಿದ್ದಿ.
ತ್ರಿಪ್ಸ್ ಹೋಗ್ಯದ, ಚಿಗುರು ಬಂದದ, ಇನ್ನು ಎಲ್ಲ ಇದು ಕೊಂಬೆಗಳು ಸೈಡು ಎಲ್ಲ ಬ್ರಾಂಚಸ್ ಬಂದವ.
ಹಾಂ ಹಾಂ, ಅದೇ ಅಲ್ಲೇ ಅಲ್ಲೇ ಹೋಗೋಣ. ಹಾಂ. ಹ್ಞೂ. ಕಾಪ್ ಸೆಟ್ಟಿ ಕಾಪ್ ಸೆಟ್ಟಿಂಗ್
ಕ್ರಾಪ್ ಸೆಟ್ಟಿಂಗ್ ಕ್ರಾಪ್ ಸೆಟ್ಟಿಂಗ್ ಇನ್ನೂ ಅಷ್ಟೊಂದು ಇಲ್ಲ, ಬರಕತ್ತದ.
ಹ್ಞೂ. ಇದೆ.
ಈಗ ನಾಲ್ಕು ದಿನ ಆಯ್ತಲ್ಲ ನಾವು ಹೊಡೆದು, ಎಲ್ಲ ಕ್ಲಿಯರ್ ಆಗಿದ ಮೇಲೆ ಇನ್ನು ಕಾಪ್ ಸೆಟ್ ಬರ್ಬೇಕಂದ್ರೆ ಇನ್ನೂ ಟೈಮ್ ಇಡ್ತದ.
ಹೌದು ಹೌದು ಹೌದು. ಹಾಂ ಅಣ್ಣ, ಇದು ಎಲ್ಲರಿಗೆ ರೈತಗೆ ಎಲ್ಲರಿಗೆ ಎಲ್ಲರಿಗೂ ಹೊಡ್ಬೋದಾ?
ಹೊಲ ನೋಡ್ಕೊಂಡು ತಂದು ಕೊಡ್ಬೋದು, ಕೊಡ್ಬೋದು,
ಹಾಂ, ಹೊಡ್ಬೋದಾ? ಎಲ್ಲರಿಗೂ ಹೊಡ್ಬೋದಾ?
ಎಲ್ಲರೂ ಹೊಡ್ಬೋದು ಹೊಲ ನೋಡಿದ್ಮೇಲೆ.
ಇದು ಜರ್ಮ ಹಾಂ, ಇದು German Organics, German R German Organics ಇದು.
Organics, German Organics, ಹಾಂ, ಗಿಲಿಸ್ ಕ್ಯಾಂಪ್ ಅಲ್ಲೇ ಸಿಗ್ ಹಾಂ.
ಇದು ಗಿಲ್ಕ ಗಿಲ್ಕ ಸುರ್ಕ್ ಮೇಲೆ ಸಿಗ ಸಿಗ ಸಿಗಬೋದು ಇದು. ಹಾಂ, ಓಕೆ ಅಣ್ಣ, ನಮಸ್ತೆ.